ಉತ್ತರ ಕೊಡಗಿನ ಪ್ರಮುಖ ಪುಣ್ಯಕ್ಷೇತ್ರವಾಗಿರುವ ಕಣಿವೆಯ ಶ್ರೀರಾಮಲಿಂಗೇಶ್ವರ ದೇವಾಲಯದಲ್ಲಿ ಬುಧವಾರ ಶ್ರದ್ಧಾ ಭಕ್ತಿಯಿಂದ ವಾರ್ಷಿಕ ಬ್ರಹ್ಮರಥೋತ್ಸವ ನೆರವೇರಿತು. ಅಗಸ್ತೇಶ್ವರ, ಗುಹೇಶ್ವರ, ಲಕ್ಷ್ಮಣೇಶ್ವರ ಹಾಗೂ ಬಸವೇಶ್ವರ ಸೇರಿದಂತೆ ಪಂಚಲಿಂಗಗಳ ಸನ್ನಿಧಿಯಲ್ಲಿ ಪೂರ್ವಾಭಿಮುಖವಾಗಿ ಹರಿಯುವ ಕಾವೇರಿ ನದಿಯ ದಂಡೆಯಲ್ಲಿ ಅಪಾರ ಭಕ್ತ ಸಮೂಹ ರಥೋತ್ಸವಕ್ಕೆ ಸಾಕ್ಷಿಯಾಯಿತು. ವೇದಬ್ರಹ್ಮ ನರಹರಿ ಶರ್ಮಾ ನೇತೃತ್ವದ ಪುರೋಹಿತರ ತಂಡ ಧಾರ್ಮಿಕ ವಿಧಿಗಳನ್ನು ನೆರವೇರಿಸಿತು. ಪದ್ಧತಿಯಂತೆ ಹೆಬ್ಬಾಲೆ ಗ್ರಾಮದವರು ಕಾಶಿಯಿಂದ ತರಿಸಿದ ಪವಿತ್ರ ಗಂಗಾಜಲವನ್ನು ಮೆರವಣಿಗೆಯೊಂದಿಗೆ ಶ್ರೀ ಕ್ಷೇತ್ರಕ್ಕೆ ತಂದು ದೇವರಿಗೆ ಪ್ರೋಕ್ಷಣೆ ನೀಡಲಾಯಿತು. ನಂತರ ಉತ್ಸವ ಮೂರ್ತಿಯನ್ನು ಅಲಂಕೃತ ರಥದಲ್ಲಿ ಪ್ರತಿಷ್ಠಾಪಿಸಿ ಅಭಿಜಿತ್ ಲಗ್ನದಲ್ಲಿ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು.
ಭಕ್ತರು ಬಾಳೆಹಣ್ಣು, ಜವನು ಎಸೆದು ತಮ್ಮ ಇಷ್ಟಾರ್ಥ ಸಿದ್ಧಿಗೆ ಪ್ರಾರ್ಥಿಸಿದರು. ರಾತ್ರಿ ರಥವನ್ನ ಪುನಃ ಸ್ವಸ್ಥಾನಕ್ಕೆ ಎಳೆದೊಯ್ಯಲಾಯಿತು. ಮಾರ್ಗದುದ್ದಕ್ಕೂ ನಿವಾಸಿಗಳು ಮಜ್ಜಿಗೆ, ಪಾನಕ, ಕೋಸಂಬರಿಗಳ ಸೇವೆಯನ್ನ ಒದಗಿಸಿ ಭಕ್ತಿಗೆ ಸ್ಪಷ್ಟತೆಯನ್ನ ತಂದುಕೊಟ್ಟರು. ಚಂಡಿ ವಾದ್ಯ, ವೀರಗಾಸೆ ನೃತ್ಯ ಮತ್ತು ಮಂಗಳವಾದ್ಯ ಕಾರ್ಯಕ್ರಮಗಳಿಗೆ ವಿಶೇಷ ಆಕರ್ಷಣೆಯಾಗಿದ್ದು, ಕಾವೇರಿ ನದಿಯ ತೂಗು ಸೇತುವೆ ಭಕ್ತರನ್ನ ಸೆಳೆದಿತು. ಕೊಡಗು, ಮೈಸೂರು, ಹಾಸನ ಜಿಲ್ಲೆಯ ಗಡಿಯ ಭಕ್ತರು ಭಕ್ತಿಪೂರ್ವವಾಗಿ ಪಾಲ್ಗೊಂಡರು. ದೇವಾಲಯ ಸಮಿತಿಯಿಂದ ಭಕ್ತರಿಗೆ ಲಾಡು ಹಾಗೂ ಅನ್ನದಾನ ಮಹಾಪ್ರಸಾದದ ವ್ಯವಸ್ಥೆ ಇಟ್ಟುಕೊಳ್ಳಲಾಗಿತ್ತು. ರಥೋತ್ಸವದ ಅಂಗವಾಗಿ ಮೂರು ದಿನಗಳ ಕಾಲ ಜಾತ್ರೆಯು ಆಯೋಜನೆಗೊಂಡಿದೆ.
ಶ್ರೀ ರಾಮಲಿಂಗೇಶ್ವರ ದೇವಾಲಯ ಸಮಿತಿ ಕಣಿವೆಯವರ ವತಿಯಿಂದ ಶ್ರೀ ರಾಮನವಮಿಯ ಅಂಗವಾಗಿ ಈ ನಾಲ್ಕನೇ ತಾರೀಕಿನಿಂದ ಹತ್ತನೇ ತಾರೀಕುವರೆಗೆ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಈ ಜಾತ್ರಾ ಮಹೋತ್ಸವಕ್ಕೆ ಸಾವಿರಾರು ಭಕ್ತಾದಿಗಳು ಬರ್ತಾರೆ. ಜೊತೆಗೆ ಇದು ಹೆಬ್ಬಾಲೆಯಿಂದ ಗಂಗೆ ತರಲಾಗುತ್ತದೆ. ಜೊತೆಗೆ ಈ ಅಭಿವೃದ್ಧಿ ಕಾರ್ಯಗಳಿಗೆ ಸುಮಾರು ಹಳ್ಳಿಗಳಿಂದ ನಮಗೆ ಧನ ಸಹಾಯ ಮಾಡ್ತಾರೆ. ಈ ರಾಮಲಿಂಗೇಶ್ವರ ದೇವರು ಅವರಿಗೆ ಅನುಗ್ರಹ ಕೊಟ್ಟು ಕಾಪಾಡಲಿ. ಜೊತೆಗೆ ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ ಎಲ್ಲ ಕಡೆಯಿಂದನೂ. ಎಲ್ಲಿ ಹೋದರೂ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ನಾವು ಈ ಹಣವನ್ನು ಸದುಪಯೋಗಪಡಿಸಿ ಒಂದು ಚೌಲ್ಟ್ರಿ ನಿರ್ಮಾಣ ಮಾಡಿದ್ದೀವಿ. ಆ ಚೌಲ್ಟ್ರಿ ಇನ್ನೂ ನಮ್ಮ ನನ್ನ ಹಂತದಲ್ಲಿದೆ. ಹಾಗೆ ಬಡ ಜನ ಮ- ಹೆಣ್ಣು ಮಕ್ಕಳಿಗಾಗಿ ಒಂದು ನಾಮಿನಲ್ ಅಂತ ಮಾಡಿಕೊಂಡು ಅವರಿಗೆ ಅಭಿವೃದ್ಧಿ ಕಾರ್ಯಕ್ಕೆ ಒಂದು ಚೌಲ್ಟ್ರಿ ಮತ್ತು ಇದೆಲ್ಲ ದಾನ ಈ ಕೊ- ಉಚಿತವಾಗಿ ಕೊಡೋದಂಗೆ ಮಾಡ್ತೀವಿ. ಜೊತೆಗೆ ಈ ದೇವಾಲಯ ಅಭಿವೃದ್ಧಿಗೆ ನಿರಂತರ ಸಹಾಯ ಮಾಡಿದ ಎಲ್ಲರಿಗೂ ನನ್ನ ರಾಮಲಿಂಗೇಶ್ವರ ದೇವಾಲಯ ಸಮಿತಿಯ ಪರವಾಗಿ ನನ್ನ ಕೃತಜ್ಞತೆ ಅರ್ಪಿಸ್ತೀನಿ. ನನ್ನ ಆಡಳಿತ ಮಂಡಳಿಯ ಪರವಾಗಿ ಎಲ್ಲರಿಗೂ ನನ್ನ ಧನ್ಯವಾದಗಳು ತಿಳಿಸಿ, ಇನ್ನು ಮುಂದೆ ಇದೇ ತರಹ ನಮಗೆ ಸಹಾಯ ಮಾಡಿದರೆ ಇನ್ನೂ ಹೆಚ್ಚಿನ ಅನುಕೂಲವನ್ನು ಮಾಡಿ ಜನರಿಗೆ ಉಪಯೋಗವಾಗಂತ ಕೆಲಸ ಮಾಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಶ್ರೀರಾಮ್.